I P L twenty twenty six ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೀನಿ. First update C S K team ಇಂದ ಬರ್ತಾ ಇದೆ. ಅದು ಪ್ರತಿಯೊಬ್ಬ I P L fans ಗೆ ಗೊತ್ತಿರೋದು. ರವಿಚಂದ್ರನ್ ಅಶ್ವಿನ್ I P L ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದು ಮಾತ್ರ ಬಿಗ್ ನ್ಯೂಸ್. ಯಾಕೆಂದ್ರೆ ಅಶ್ವಿನ್ ಅಶ್ವಿನ್ಗೆ ಇನ್ನು ಕ್ಯಾಲಿಬರ್ ಇತ್ತು I P L ಅಲ್ಲಿ ಆಡೋಕೆ. ಪ್ರಾಬಲಿ ಒಂದು ಇನ್ನು ಎರಡರಿಂದ ಮೂರು ವರ್ಷ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ರು. ಮೇ ಬಿ ಇಲ್ಲಿ ಸಿ ಎಸ್ ಕೆ ಟೀಮ್ ಅವ್ರನ್ನ ರಿಲೀಸ್ ಮಾಡಿದ್ರು ಮಿನಿ ಆಕ್ಷನ್ ಗೆ ಹೋದ್ರೆ ಯಾವುದೇ ಒಂದು ಟೀಮ್ ಡೆಫಿನೆಟ್ ಆಗಿ ಪಿಕ್ ಮಾಡ್ತಾ ಇತ್ತು. ಬಟ್ ಏನಾಗಲಿ, ಈಗ ಅಶ್ವಿನ್ I P L ಗೆ ಬಾಯ್ ಬಾಯ್ ಹೇಳಿದ್ದಾರೆ. ಅಶ್ವಿನ್ I P L ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ ಮೇಲೆ ಮತ್ತೆ ಒಂದು ಹೊಸ ಪ್ಲಾನ್ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ ಅಶ್ವಿನ್ ಆಲ್ ಸೆಟ್ ಫಾರಿನ್ ಲೀಗ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ರೆಡಿ ಆಗಿದ್ದಾರೆ. ಮತ್ತು ಇನ್ಸೈಡ್ ರಿಪೋರ್ಟ್ ನ ಪ್ರಕಾರ ಅಶ್ವಿನ್ all set the hundred league ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋಕೆ ರೆಡಿ ಇದ್ದಾರೆ. ನೋಡಬೇಕು, ನೆಕ್ಸ್ಟ್ ವರ್ಷ the hundred league ಅಲ್ಲಿ ಯಾವ ಟೀಮ್ ಇವ್ರನ್ನ ಪಿಕ್ ಮಾಡುತ್ತೋ ಆ ಟೀಮ್ ಅಲ್ಲಿ ಅಶ್ವಿನ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಹೇಳಿ ನಾನಂತೂ ತುಂಬಾ ವೇಟ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬ I P L fans ನೀವೇನಂತೀರಾ? ಅಶ್ವಿನ್ the hundred league ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡಬಹುದು? ಕಮೆಂಟ್ ಮಾಡಿ. ಮೇ ಬಿ ಇಲ್ಲಿ ಸಿ ಎಸ್ ಕೆ ಟೀಮ್ ಏನಾದ್ರು ಕೋಚಿಂಗ್ ಸ್ಟಾಫ್ ಆಗಿ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ತಾರ ಅಂತ ನನ್ನ ವ್ಯೂ. ಬಟ್ ಗೊತ್ತಿಲ್ಲ, ಸದ್ಯ ರೀಸೆಂಟ್ ಆಗಿ ಅಶ್ವಿನ್ ಮತ್ತು ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಗೆ ಸಮಥಿಂಗ್ ಏನೋ ಡಿಸ್ಕಷನ್ ಆಗಿದೆ. ಮೇ ಬಿ ಒಂದು ಫೈರ್ ಡಿಸ್ಕಷನ್ ಆಗಿರಬಹುದು ಅಂತ ನನ್ನ ವ್ಯೂ. ಬಟ್ ಅಚಾನಕ್ ಹಾಕಿಸಿ ಸಡನ್ಲಿ ಅಶ್ವಿನ್ ರಿಟೈರ್ಮೆಂಟ್ ನ ಕೊಟ್ಟಿದ್ರೆ ಅಂದ್ರೆ, ಸೊ it's unbelievable. But ನೋಡೋಣ ಮುಂದೆ ಯಾವ ರೀತಿ ಅಶ್ವಿನ್ ಈಗ ತಮ್ಮ ಯೂಟ್ಯೂಬ್ ಚಾನಲ್ ಫ್ರೀ ಆಗಿ ಏನಾದ್ರು ಡಿಸ್ಕಷನ್ ಮಾಡಬಹುದು. ಬಟ್ ನೋಡೋಣ ಮುಂದೆ ಯಾವ ರೀತಿ ಸಿ ಎಸ್ ಕೆ ಟೀಮ್ ಬಗ್ಗೆ ಆಗಲಿ ಮತ್ತು ಬೇರೆ I P L team ಬಗ್ಗೆ ಆಗಲಿ ಯಾವ ರೀತಿ ಅವರು ಡಿಸ್ಕಷನ್ ಮಾಡ್ತಾರೆ ಅಂತೇಳಿ ತುಂಬಾ ಕ್ಯೂರಿಯಾಸಿಟಿ ಇದೆ ನನಗಂತೂ. ಯಾಕಂದ್ರೆ ಅವರು ಓಪನ್ ಆಗಿ ಮಾತಾಡ್ತಾರೆ, ಯಾವುದೇ ರೀತಿಯಾದ ಆ ಮುಚ್ಚು ಮರೆಯಲ್ದೇನೆ ಮಾತಾಡ್ತಾರೆ. ಅದು ವೆರಿ ವೆರಿ ಇಂಪಾರ್ಟೆಂಟ್. ಬಟ್ ನಾವು ಮುಂದೆ ಯಾವ ರೀತಿ ಯಾವ ರೀತಿ ಕಂಟೆಂಟ್ ನಮಗೆ ಕೊಡ್ತಾರೆ ಅಂತೇಳಿ ಅಶ್ವಿನ್ ಅಂತೇಳಿ ವೇಟ್ ಮಾಡ್ತಾ ಇದ್ವಿ. ಈಗ ಸಿ ಎಸ್ ಕೆ ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ, ಸಿ ಎಸ್ ಕೆ ಪರ್ಸು ಯಾವ ರೀತಿ ಇದೆ ಆಸ್ ಪರ್ ನಾವು? ಯಾಕಂದ್ರೆ ಅಶ್ವಿನ್ ರಿಟೈರ್ಮೆಂಟ್ ಅನೌನ್ಸ್ಮೆಂಟ್ ಮಾಡಿದಂದ್ರೆ ಅಲ್ಲಿ ಇವಾಗ ಒಂಬತ್ತು ಪಾಯಿಂಟ್ ಏಳು ಐದು ಕೋಟಿ ಸೇವ್ ಆಗುತ್ತೆ. ಪ್ಲಸ್ ಅಡಿಷನಲ್ ಅಮೌಂಟ್ ಐದು ಕೋಟಿ ಕೊಡ್ತಾರೆ. ಅದೇ ರೀತಿಯಾಗಿ last I P L twenty twenty five ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ಸಿ ಎಸ್ ಕೆ ಟೀಮ್ ಅಲ್ಲಿ ಇದ್ದಂತಹ ಫಂಡ್ ಐದು ಲಕ್ಷ ರೂಪಾಯಿ ಬಾಕಿ ಇದೆ. ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಎಂಟು ಕೋಟಿ ಈಗ ಸಿ ಎಸ್ ಕೆ ಟೀಮ್ ಅಲ್ಲಿ ಪರ್ಸು ಇದೆ. ಸೊ ಈ ಒಂದು ಪರ್ಸ್ ಇಟ್ಟುಕೊಂಡು ಅವರು ಡೆಫಿನೆಟ್ ಆಗಿ ಯಾವ್ದು ಯಾವ್ದಾದ್ರು ಪ್ಲೇಯರ್ಗೆ ಟ್ರೇಡ್ ಮಾಡುವಂತಹ ಚಾನ್ಸ್ ಇದೆ.
ಹ್ಮ್ ನೋಡೋ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಹೇಳಿ. ಆಸ್ ಪರ್ now C S K ಇರುವಂತಹ ಪರ್ಸು ಹದಿನಾಲ್ಕು ಪಾಯಿಂಟ್ ಎಂಟು ಕೋಟಿ. ಸೊ ಇದು ಸಿ ಎಸ್ ಕೆ ಟೀಮ್ದು ಸದ್ಯ ಆಸ್ ಪರ್ now ನನಗಿದ್ದಂತಹ information. I hope C S K ಫ್ಯಾನ್ಸ್ಗೆ ಈ ಒಂದು ಇನ್ಫಾರ್ಮೇಶನ್ ಇಷ್ಟ ಆಗಿ ಅಂತೇಳಿ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ. Next update K K R team ಇಂದ ಬರ್ತಾ ಇದೆ. K K R team all set ಒಂದು ಹೊಸ ಕ್ಯಾಪ್ಟನ್ ನ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಅಜಿಂಕ್ಯ ರಹಾನೆ ಅವರಿಗೆ ಗುಡ್ ಬೈ ಹೇಳ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಯಾವ ಪ್ಲೇಯರ್ ಸಿಗ್ತಾರೆ ನಮಗಂತೂ ಐಡಿಯಾ ಇಲ್ಲ. ಮೇ ಬಿ ಸಂಜು ಸ್ಯಾಮ್ಸನ್ಗೆ ಟ್ರೈ ಮಾಡಬಹುದು ಅಥವಾ ಕ್ಯಾಮರನ್ ಗ್ರೀನ್ಗೆ ಟ್ರೈ ಮಾಡಬಹುದು. ಬಟ್ ಇವರಿಬ್ಬರನ್ನ ಇವರಿಬ್ಬರಲ್ಲಿ ಯಾರಿಗೆ ಒಬ್ರು ಡೆಫಿನೆಟ್ ಆಗಿ K K R management pick ಮಾಡೇ ಮಾಡ್ತಾರೆ. ಬಟ್ ನನ್ನ ಪ್ರಕಾರ ಇಲ್ಲಿ ಸಂಜು ಸ್ಯಾಮ್ಸನ್ ಒಂದು ಬೆಟರ್ ಆಪ್ಷನ್ ಆಗುತ್ತೆ. Captaincy, wicket keeper, opener, three in one ಆಗುತ್ತೆ ಕೆ ಕೆ ಆರ್ಗೆ. But K K R management ಮನೇಲಿ ಏನಿದೆ ಅದು ಕೆ ಕೆ ಆರ್ಗೆ ಬಿಟ್ಟಿದ್ದು. ಕ್ಯಾಮರನ್ ಗ್ರೀನಾ ಅಥವಾ ಸಂಜು ಸ್ಯಾಮ್ಸನ್ ಅದು ಅವರೇ ಡಿಸೈಡ್ ಆಗಬೇಕು. So K K R management ತಮ್ಮ ಕೋಚಿಂಗ್ ಸ್ಟಾಫ್ ನ ಮೇ ಬಿ ಈ ಮಂತ್ ಎಂಡ್ ಅಂದ್ರೆ ಇನ್ನೊಂದು ಟೂ ಡೇಸ್ ಅಲ್ಲಿ ಅವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಯಾರು ಹೆಡ್ ಕೋಚು, ಯಾರು ಬಾಲಿಂಗ್ ಕೋಚ್ ಅಂತೇಳಿ. ಸೊ ಸೂನ್ ಆ ಒಂದು ಅಪ್ಡೇಟ್ಸ್ ಬರ್ತವೆ. ಸೊ ಆ ಒಂದು ಅಪ್ಡೇಟ್ಸ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ವಿತಿನ್ ಸೆಕೆಂಡ್ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans ಈಗಲೇ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದೀನಿ. ಈಗಲೇ ಪ್ರತಿಯೊಬ್ಬ I P L fans ಬೇಗ ಬೇಗ ಹೋಗಿ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್, ಸಾಕಷ್ಟು ಆರ್ ಸಿ ಬಿ ಫ್ಯಾನ್ಸ್ ಕೇಳ್ತಿರುವಂತಹ ಪದೇ ಪದೇ ಏನಪ್ಪಾ ಅಂದ್ರೆ ಆರ್ ಸಿ ಬಿ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನು ಮಾಡ್ತಾರೆ ಅಂತೇಳಿ ಸಾಕಷ್ಟು ಫ್ಯಾನ್ಸ್ ಪದೇ ಪದೇ ಕೇಳ್ತಾ ಇದ್ರು. ಈಗ officially R C B management ಮತ್ತು R C B admin back ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ. ಆ ಜೂನ್ ನಾಲ್ಕರಂದು ಆಗಿಂತಹ ಆ ಒಂದು ಇನ್ಸಿಡೆಂಟ್ ನಾವು ಮರೆಯೋಕೆ ಸಾಧ್ಯವಿಲ್ಲ. ಆ ಒಂದು ಇನ್ಸಿಡೆಂಟ್ ಇಂದ ಎಷ್ಟು ದಿನ ನಾವು ಸೈಲೆಂಟ್ ಇದ್ವಿ, ಈಗ ನಾವು ಬ್ಯಾಕ್ ಆಗಿದ್ದೀವಿ ಅಂತೇಳಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಜಸ್ಟ್ ಅಡ್ಮಿನ್ ಅಷ್ಟೇ ಬ್ಯಾಕ್ ಆಗಿಲ್ಲ, next I P L twenty twenty six ಅಲ್ಲಿ ಆರ್ ಸಿ ಬಿ ಮತ್ತೆ ಫೈರ್ ಮಾಡೋಕೆ ಬ್ಯಾಕ್ ಆಗಿದ್ದಾರೆ. ಸೊ ಮುಂದೆ ಸಾಕಷ್ಟು ಅಪ್ಡೇಟ್ಸ್ ನ ಕೊಡ್ತೀವಿ ಅಂತೇಳಿ R C B admin official ಆಗಿ ಪೋಸ್ಟ್ ಮಾಡಿದ್ದಾರೆ. ಸೊ ಡೆಫಿನೆಟ್ ಆಗಿ ನೋಡಮ್ಮ ಆರ್ ಸಿ ಬಿ ಅಡ್ಮಿನ್ ಮುಂದೆ ಯಾವ ರೀತಿ ಪೋಸ್ಟ್ ಮಾಡ್ತಾರೆ ಅಂತೇಳಿ. ಸಾಕು ಆರ್ ಸಿ ಬಿ ಫ್ಯಾನ್ಸ್ಗೆ, ಫೈನಲಿ ಆರ್ ಸಿ ಬಿ ಅಡ್ಮಿನ್ ಇಂದ ಒಂದು ಪೋಸ್ಟ್ ಬಂದಿದೆ, ಸಾಕು. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಸೊ ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ನ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.